ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಹಲವು ದೇವಾಲಯಗಳಲ್ಲಿ ನವರಾತ್ರಿ ಪ್ರಯುಕ್ತ ದೇವರುಗಳಿಗೆ ವಿಶೇಷ ಅಲಂಕಾರಗಳನ್ನು ಮಾಡಲಾಗಿತ್ತು. ಐದನೇ ದಿನದ ಅಲಂಕಾರವಾಗಿ ಕನ್ನಿಕಾಪರಮೇಶ್ವರಿಗೆ ಅನ್ನಪೂರ್ಣೇಶ್ವರಿ ಅಲಂಕಾರ, ಜ್ಯೋತಿನಗರದ ಅಣ್ಣಮ್ಮ ದೇವಿಗೆ ವಿಭೂತಿ ಅಲಂಕಾರ, ಕಲ್ಯಾಗೇಟ್ ಗಣಪತಿಗೆ ಪಂಚರಂಗಿ ಅಲಂಕಾರ, ಕೋಟೆ ಚಾಮುಂಡೇಶ್ವರಿಗೆ ತರಕಾರಿ ಅಲಂಕಾರ, KSRTC bus ಸ್ಟ್ಯಾಂಡ್ನ ಉಮಾಮಹೇಶ್ವರ ದೇವಾಲಯದ ಪಾರ್ವತಿ ಅಮ್ಮನವರಿಗೆ ದ್ರಾಕ್ಷಿ ಅಲಂಕಾರ, ಕಾಳಿಕಾಂಬಾ ದೇವಿಗೆ ಮಾಹೇಶ್ವರಿ ಅಲಂಕಾರ, ಕೋಟೆ ಮಾರಮ್ಮ ದೇವಿಗೆ ಏಲಕ್ಕಿ ಅಲಂಕಾರ, ಜ್ಯೋತಿನಗರದ ಚೌಡೇಶ್ವರಿ ದೇವಿಗೆ ಹೂವಿನ ಅಲಂಕಾರ, ಗೌರಮ್ಮನ ಕೆರೆ ಹತ್ತಿರದ ಶಾರದಾಂಬೆಗೆ ಗರುಡವಾಹನ ಅಲಂಕಾರಗಳನ್ನು ಮಾಡಲಾಗಿತ್ತು.
ನಿನಗೆ ದೇವ ಗಣಪತಿ. ನಮಿಪೆ ನಮಿಪೆ ನಿನಗೆ ದೇವ ಗಣಪತಿ, ಕಾಮಿತಾರ್ಥಗಳನ್ನು ಕೊಡುವ ಕಪಿಲ ಗಣಪತಿ. ನಮಿಪೆ ನಮಿಪೆ ನಿನಗೆ ದೇವ ಗಣಪತಿ, ಕಾಮಿತಾರ್ಥಗಳನ್ನು ಕೊಡುವ ಕಪಿಲ ಗಣಪತಿ. ವಿಶ್ವವನ್ನು ಪಾಲಿಸುವ ವಿಮಲ ಗಣಪತಿ, ವಿಶ್ವವನ್ನು ಪಾಲಿಸುವ ವಿಮಲ ಗಣಪತಿ, ವಿಶ್ವವ್ಯಾಪಿಯಾಗಿ ಮೆರೆವ ವಿರಾಟ್ ಮೂರುತಿ, ವಿಶ್ವವ್ಯಾಪಿಯಾಗಿ ಮೆರೆವ ವಿರಾಟ್ ಮೂರುತಿ. ನಮಿಪೆ ನಮಿಪೆ ನಿನಗೆ ದೇವ ಗಣಪತಿ. ಕಾಮಿತಾರ್ಥಗಳನ್ನು ಕೊಡುವ ಕಪಿಲ ಗಣಪತಿ, ವ್ಯಾಸವಾಣಿಯನ್ನು ಬರೆದ ವಿಶ್ವ ಗಣಪತಿ, ದಾಸರೆಲ್ಲ ಭಜಿಸುವ ಆದಿಮೂರುತಿ. ವ್ಯಾಸವಾಣಿಯನ್ನು ಬರೆದ ವಿಶ್ವ ಗಣಪತಿ, ದಾಸರೆಲ್ಲ ಭಜಿಸುವ ಆದಿಮೂರುತಿ. ಅಸುರರಿಂದ ಆತ್ಮಲಿಂಗ ಪಡೆದ ಗಣಪತಿ, ಅಸುರನಿಂದ ಆತ್ಮಲಿಂಗ ಪಡೆದ ಗಣಪತಿ, ವಸುದೆಯೇ ಕೈಲಾಸ ಎಂದ ಮೂರುತಿ.
ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾವತ್ಸರ್ವಲೋಕಾನಾಂ ಪ್ರಕೃತಿಂ ಧಾತೃಪಾಲಃ ತಾಂ ಧರ್ಮಚಾರಿಣಿ ಶಂಭೋ ಪ್ರಣಮಾಮಿ ಪರಾಂ ಶಿವಾನ್. ಪಂಚಾಶಿವನಾಥೋತಾ ಪಂಚತತ್ವಾಧಿನಾಯಕ ಪಂಚಬ್ರಹ್ಮಮಯಾನೋ ಮೇ ಪಂಚಾಚಾರ್ಯಾನ್ ಜಗದ್ಗುರೋ. ಓಂ ನಮೋ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಾ ಪ್ರಚೋದಯಾತ್. ನಿಹಿತಂ ಗೃಹಾಯ ವಿಭ್ರಾಜತೆ ಯಸ್ಯ ತಯೋರ್ವಿಶन्ते ವೇದಾಂತ ವಿಜ್ಞಾನ ಸುನೀತಿದಾಸ ಸನ್ಯಾಸಯೋಗಾದಿರೇಯೋಗೋಕ್ತಸತ್ವಾ ಯತ್ಪುಂಡರೀಕಂ ಪುರಮಧ್ಯಗತಂ ತತ್ರಾಪಿ ಕನರೇ ಗಗನಂ ವಿಶಾಖಸ್ತಸ್ಮಿನ್ ತತ್ತದುಪಾಸಿತವ್ಯಂ ಯೋ ವೇದಾತಾ ಸ್ವರಪ್ರೋಕ್ತೋ.
ನೆನೆಯುತ್ತ ಸದ್ಗುರು ಚರಣಕ್ಕೆ ನಾನಮಿಪೆ ಜಗದಂಬಿಕೆ ಪದ ಕಮಲಕ್ಕೆ ಎರಗುತ್ತ ಶ್ರೀಚಕ್ರದ ಮಹಿಮೆಯ ಸ್ತುತಿಪೆ. ಎಂಟರ ವಯಸ್ಸಿನ ಶಂಕರರಂದು ಬಂದರು ಮಧುರಾ ಚಂದಾಯತಿಯನು ಚಂದದಿ ಪೂಜಿಸಿ ನಿಂದ ಅರಸನು ಹರುಷದಲ್ಲಿ ಯತಿಯ ರೂಪದಿ ಬಂದ ಶಂಕರ ನಿಂದ ಅರಸಗೆ ಅರಸುತ್ತಲೇ ಬಾಲಯತಿಯನು ಬೇಡಿದ ಅರಸನು ಸೌಮ್ಯಳಾಗಲಿ ಮೀನಾಕ್ಷಿ ತಿಳಿಯುತ ದೇವಿಯ ತಾಮಸ ಕಾರ್ಯವ ದುಗುಡದ ಕಾರಣವರಿಯುತ್ತಲೇ ಗಹನದಿ ಯೋಚಿಸಿ ಗೂಢದಿ ಚಿಂತಿಸಿ ಸಂಕಲ್ಪಿಸಿ ಜಗಮಂಗಳಕ್ಕೆ ತಡೆದರು ಕೇಳದೆ ನಡೆದರು ಭರದಿ ಮೀನಾಕ್ಷಿಯವರ ಮಂದಿರಕ್ಕೆ ಶ್ರೀಮತ್ ಸುಂದರಿ ಶ್ರೀ ಮಧುರಾಂಬಿಕೆ ಮೀನಾಕ್ಷಿಯ ಆಲಯದೊಳಗೆ ಸಂಧ್ಯಾ ಕಾಲದಿ ಧ್ಯಾನಿಸುತ್ತಿದ್ದರು ಶಿವೆಯ ಸ್ವರೂಪವ ಮನದೊಳಗೆ. ಆ ಸಮಯದಿ ಮೀನಾಕ್ಷಿಯು ತನ್ನ ತಾಮಸ ರೂಪದಿ ಪುರದೊಳಗೆ ಸಂಚರಿಸಲು ಕಾಯುತ್ತಲಿದ್ದಳು ಸರಿರಾತ್ರಿಯ ಆ ದಿನದೊಳಗೆ. ಕಾಲ್ಗಳ ಗೆಜ್ಜೆಯು ಗಲಿಗಲಿನೆನ್ನುತ್ತ ಅಂಬಿಕೆ ಹೊರಟಳು ಗುಡಿಯಿಂದ. ಧ್ಯಾನದಿ ಕುಳಿತ ಯತಿಯನು ಕಾಣುತ್ತ ಕತಿಯನು ಕೊಂಡಳು ಮನದಿಂದ. ಯಾರಯ್ಯ ನೀ ಬಿಡು ಬಿಡು ದಾರಿ ತಡವಾಗಿದೆ ಕಾರ್ಯದಲ್ಲಿ, ಬಿಡದಿರೆ ನಿನ್ನಯ ಕಬಳಿಸಿ ಬಿಡುವೆನು ನಡೆಯಯ್ಯ ನಿನ್ನ ದಾರಿಯಲ್ಲಿ. ಸಿಡಿಲಿನ ಧ್ವನಿಯನ್ನು ಕೇಳಿದ ಯತಿವರ ಅಚ್ಚರಿಯಿಂದಲೇ ಕಣ್ತೆರೆದು ದಿವ್ಯ
ಹರಿಣೀಂ ಸುವರ್ಣರಜಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ ತಾಂ ಮಾವಹ ಜಾತವೇದೋ ಲಕ್ಷ್ಮೀಮನಪಗಾಮಿನೀಂ ಯಸ್ಯಾಂ ಹಿರಣ್ಯಂ ವಿಂದೇಯಂ ಗಾಮಶ್ವಂ ಪುರುಷಾನಹಂ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ವಿಘ್ನಾ ದೂರಾ ಭವಂತಿ. ಶನ್ನೋ ಮಿತ್ರಂ ಶಂ ವರುಣಃ ಶಂ ನೋ ಭವತ್ವರ್ಯಮಾ ಶಂ ನ ಇಂದ್ರೋ ಬೃಹಸ್ಪತಯೇ ಶಂ ನೋ ವಿಷ್ಣುರುಕ್ರಮಃ. ನಮೋ ಬ್ರಹ್ಮಣೇ ನಮಸ್ತೆ ವಾಯು ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮಾಸೆ ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮ ವದಿಷ್ಯಾಮಿ ಋತುಂ ವದಿಷ್ಯಾಮಿ ಸತ್ಯಂ ವದಿಷ್ಯಾಮಿ ತನ್ವಾ ಭವತು ತದ್ವಕ್ತಾರಮವತು.
ನೋಡುತ್ತ ಸಂತಸದಿಂದಲೇ ಮೈ ಮರೆತು ಕರುಣಾಸಾಗರಿ ಕಾಮೇಶ್ವರಿ ಸಲಹಮ್ಮ ತವ ಸುತನನ್ನು ಪರಮೇಶ್ವರಿಯ ಪಾದಕ್ಕೆ ಎರಗುತ್ತ ಸ್ತುತಿಸುತ್ತಲಿದ್ದಳು ಶಿವೆಯನ್ನು. ತಾಮಸ ರೂಪವ ಕಾಣುತ್ತಲಿದ್ದರು ವಿಚಲಿತನಾಗದ ಬಾಲಕನು. ನೋಡುತ್ತ ಮಾತೆಯ ಮಮತೆಯು ತುಂಬಿತು ಜಗದಾಂಬಿಕೆಯ ಒಡಲನ್ನು. ಬಾಲನ ಭಕ್ತಿಯ ಸ್ತುತಿಯನ್ನು ಕೇಳುತ್ತ ಮೃದುವಾದಳು ಆ ಜಗಜನನಿ. ನಿನ್ನೀ ಬರಿಗೆ ಮೆಚ್ಚಿದೆ ನಾನು, ಕೇಳಯ್ಯ ಮನದಿಷ್ಟವನಿ. ವರವನು ನೀಡಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.